ಗಲ್ ಬ್ಲಾಡರ್ ಸ್ಟೋನ್ ಅನ್ನೋದನ್ನೆಲ್ಲ ಕೇಳಿದೀವಿ. ಯಾವ ಕಾರಣಕ್ಕಾಗಿ ಮನುಷ್ಯರ ದೇಹದಲ್ಲಿ ಗಲ್ ಬ್ಲಾಡರ್ ಸ್ಟೋನ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ?
ಸೊ ಯೂಶಲಿ ತುಂಬ ಜನಕ್ಕೆ ಊಟದಲ್ಲಿ ಕೊಬ್ಬಿನಾಂಶ ಜಾಸ್ತಿ ತಗೊಂಡಾಗ, ಸ್ವಲ್ಪ ತುಂಬ ಒಬೇಸ್ ಆಗಿದೆ ಅಂದರೆ ತುಂಬ ದಪ್ಪ ಆಗಿದ್ದಾಗ ಅವ್ರಿಗೆ ಗ್ಯಾಲ್ ಬ್ಲಾಡರ್ ಸ್ಟೋನ್ ಆಗೋ ಚಾನ್ಸಸ್ ಇರುತ್ತೆ.
ಇವಾಗ ಪಿತ್ತಕೋಶದ ಕ್ಯಾನ್ಸರ್ ಆಗಿದೆ, ಯಾವ ಕಾರಣಕ್ಕಾಗಿ ಇದು ಮನುಷ್ಯರಲ್ಲಾಗುತ್ತೆ?
ಸೊ ಎಷ್ಟೋ ಜನಕ್ಕೆ ಸ್ಟೋನ್ ಆಪ್ರೇಷನ್ ಮಾಡೋಕ್ಕೆ ಹೋದಾಗ ಕ್ಯಾನ್ಸರ್ ಗೊತ್ತಾಗುತ್ತೆ. ಸೊ ಒಂದು 40 to 50% ಜನಕ್ಕೆ ಆಪ್ರೇಷನ್ ಮಾಡಿ ಸ್ಯಾಂಪಲ್ ಕಳಿಸಿದ್ರಲ್ಲಿ ಗೊತ್ತಾಗುತ್ತೆ. ಫಸ್ಟು 3 ಸ್ಟೇಜು ಆಪ್ರೇಷನ್ ಮಾಡ್ಬೋದು. ಅಂದರೆ ಅದು ಪಿತ್ತಕೋಶ ಆರ್ಗನ್ನ ತೆಗೆದ್ರೆ, ಲಿಂಫ್ ನೋಡ್ಸ್ ಎಲ್ಲ ತೆಗೆದ್ರೆ ಅದು ಒಂದು ದೊಡ್ಡ ಒಳ್ಳೆ ಸರ್ಜರಿ ಆಗುತ್ತೆ.
ನಮಸ್ತೆ ವೀಕ್ಷಕರೇ, ಇತ್ತೀಚೆಗೆ ನಿಮಗೆ ತಿಳಿದಿರುವ ಹಾಗೆ ಶಿವಣ್ಣ ಅವರು ಅವರ ಏನು ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಹೆಚ್ಚಿನ ಟ್ರೀಟ್ಮೆಂಟ್ಗಾಗಿ ಅಮೇರಿಕಕ್ಕೆ ತೆರಳಿದ್ದಾರೆ. ಅವರಿಗೆ ಆರೋಗ್ಯ ಸಮಸ್ಯೆ ಬಂತು ಅಂದ ತಕ್ಷಣ ಅವರ ಅಭಿಮಾನಿಗಳಿಗಿರ್ಬೋದು, ಅವರ ಕುಟುಂಬಸ್ಥರಿಗಿರ್ಬೋದು ಅಥವಾ ಅವರ ಸ್ನೇಹಿತರಿಗಿರ್ಬೋದು, ಇವರೊಂದಿಗೆ ಇದಕ್ಕಿಂತ ಹೆಚ್ಚಾಗಿಯೇ ಮಾಧ್ಯಮದವರಿಗೆ ಸಾಕಷ್ಟು ಶಾಕಿಂಗ್ ಆಗಿತ್ತು. ಯಾಕಂತಂದರೆ ಶಿವಣ್ಣನವರು 60ರ ಹರೆಯದಲ್ಲೂ ಕೂಡ ಸಾಕಷ್ಟು ಏನು ಯಂಗ್ಸ್ಟಾರ್ ರೀತಿ ಇದ್ದರು. ಅಭಿನಯದಲ್ಲಿರ್ಬೋದು ಅಥವಾ ಡಾನ್ಸ್ನಲ್ಲಿರ್ಬೋದು, ಪ್ರತಿ ಒಂದರಲ್ಲೂ ಕೂಡ ಶಿವಣ್ಣನವರನ್ನು ಮೀರಿಸಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಆ ರೀತಿಯಾಗಿದ್ದಂತಹ ವ್ಯಕ್ತಿ ಅವರಿಗೆ ಆರೋಗ್ಯ ಸಮಸ್ಯೆ ಅಥವಾ ಏನು ಕ್ಯಾನ್ಸರ್ ಇದೆ ಅಂತಂದಾಗ ಸಾಕಷ್ಟು ಜನರಿಗೆ ಶಾಕಿಂಗ್ ಆಗಿತ್ತು. ಇವನ್ ಮಾಧ್ಯಮದವ್ರಿಗೂ ಕೂಡ ಸಾಕಷ್ಟು ಶಾಕಿಂಗ್ ಆಗಿತ್ತು. ಇತ್ತೀಚೆಗೆ ಏನು ಒಂದೆರಡು ದಿನಗಳಿಂದ ಕೇಳಿ ಬರ್ತಿರೋದು ಏನಂತಂದರೆ ಶಿವಣ್ಣ ಅವರಿಗೆ ಗಲ್ ಬ್ಲೇಡರ್ ಕ್ಯಾನ್ಸರ್ ಇದೆ, ಆ ಕಾರಣಕ್ಕಾಗಿ ಟ್ರೀಟ್ಮೆಂಟ್ಗಾಗಿ ಅಮೆರಿಕಕ್ಕೆ ಹೋಗಿದ್ದಾರೆ ಅನ್ನೋ ವಿಚಾರ. ಹಾಗಾದರೆ ಏನಿದು ಗಲ್ ಬ್ಲಾಡರ್ ಕ್ಯಾನ್ಸರ್ ಅಂತಂದರೆ ಏನು? ಗಲ್ ಬ್ಲಾಡರ್ ಅಥವಾ ಪಿತ್ತಕೋಶ ಅಂತ ಏನು ಕರೀತಾರಲ್ಲ, ಈ ಕ್ಯಾನ್ಸರಿಂದ ಏನಾಗುತ್ತೆ? ಆ ಕ್ಯಾನ್ಸರ್ ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ನೀಡ್ತಾರೆ, ಮತ್ತು ಈ ಕ್ಯಾನ್ಸರ್ ಪ್ರಾರಂಭವಾಗಲಿಕ್ಕೆ ಕಾರಣ ಏನಿರ್ಬೋದು, ಇದನ್ನೆಲ್ಲ ಮಾತಾಡಲಿಕ್ಕೆ ನಮ್ಮ ಜೊತೆ MS Ramaiah ಆಸ್ಪತ್ರೆಯ ಕ್ಯಾನ್ಸರ್ ತಜ್ಞರಾದಂತಹ ಡಾಕ್ಟರ್ ವಿನಾಯಕ್ ಮಾಕಾ ಅವರಿದ್ದಾರೆ. ಅವರನ್ನು ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ. ಏನು ಸರ್ ಇದು ಗಲ್ ಬ್ಲಾಡರ್ ಕ್ಯಾನ್ಸರ್ ಅಂತಂದರೆ ಏನು, ಯಾವ ಕಾರಣಕ್ಕಾಗಿ, ಅಥವಾ ಗಲ್ ಬ್ಲಾಡರ್ ಸ್ಟೋನ್ ಅನ್ನೋದನ್ನೆಲ್ಲ ಕೇಳಿದ್ದೀವಿ, ಯಾವ ಕಾರಣಕ್ಕಾಗಿ ಮನುಷ್ಯರ ದೇಹದಲ್ಲಿ ಗಲ್ ಬ್ಲಾಡರ್ ಸ್ಟೋನ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ?
ಪಿತ್ತಕೋಶ ಅಥವಾ ಗ್ಯಾಲ್ ಬ್ಲಾಡರ್ ಅನ್ನೋದು ನಮ್ಮ ಆರ್ಗನ್ನು, ನಮ್ಮ ಬಾಡಿಯಲ್ಲಿ ಕೊಬ್ಬಿನಾಂಶ ಕರಗಿಸೋಕ್ಕೆ ಬೇಕಾಗಿರುವಂಥ ಆರ್ಗನ್. ಸೊ ಯೂಶಲಿ ತುಂಬ ಜನಕ್ಕೆ ಊಟದಲ್ಲಿ ಕೊಬ್ಬಿನಾಂಶ ಜಾಸ್ತಿ ತೊಗೊಂಡಾಗ, ಸ್ವಲ್ಪ ತುಂಬ ಒಬೇಸ್ ಆಗಿದೆ ಅಂದರೆ ತುಂಬ ದಪ್ಪ ಆಗಿದ್ದಾಗ ಅವ್ರಿಗೆ ಗ್ಯಾಲ್ ಬ್ಲಾಡರ್ ಸ್ಟೋನ್ ಆಗೋ ಚಾನ್ಸಸ್ ಇರುತ್ತೆ. ಯೂಶಲಿ ಅದು ಒಂದೊಂದು ಸಲ ಆಪ್ರೇಷನ್ ಮಾಡಿ ತೆಗಿಬೋದು, ನ್ಯಾಚುರಲ್ ಆಗಿ ಅದು ಕರಗ್ಬಿಟ್ಟು ಹೋಗ್ಬೋದು. ಈಗ ನಾವು ಏನು ಕೇಳ್ತಿದ್ದೀವಿ ಪಿತ್ತಕೋಶ ಕ್ಯಾನ್ಸರ್ ಅನ್ನೋದು ಅದೇ ಥರ ಕ್ಯಾನ್ಸರು, ಅದು ಪಿತ್ತಕೋಶದಲ್ಲಿ ಬರೋದು. ಅದು ಸೇಮ್, ಅಂದರೆ ತುಂಬ ದಪ್ಪ ಇರೋರು, ತುಂಬ ಫ್ರೈಡ್ ಫುಡ್ಸು ಎಲ್ಲ ತಿನ್ನೋರು, ಸ್ವಲ್ಪ ಜನಕ್ಕೆ ಜೆನೆಟಿಕ್ಕಾಗಿ ಬರೋದಂಥ ಚಾನ್ಸಸ್ ಇರುತ್ತೆ. ಇದು ಪಿತ್ತಕೋಶ ಕ್ಯಾನ್ಸರ್ ಆಗೋದ್ರಿಂದ ಅದು ಪಿತ್ತ ಬ್ಲಾಕ್ ಆದರೆ ಜಾಂಡೀಸ್ ಆಗ್ಬೋದು, ಹೊಟ್ಟೆ ನೋವು ಆಗ್ಬೋದು, ಅಥವಾ ತುಂಬ ಸ್ಟ್ರೈನ್, ತೂಕ ಇಳಿಬೋದು, ವೇಟ್ ಲಾಸ್ ಆಗ್ಬೋದು. ಈ ಥರ ತೊಂದರೆಗಳಿಂದ ಅವ್ರಿಗೆ ಗೊತ್ತಾಗುತ್ತೆ ಕ್ಯಾನ್ಸರ್ ಇದೆ ಅಂತ.
ಇನ್ನು ಪಿತ್ತಕೋಶದ ಕ್ಯಾನ್ಸರ್ ಮನುಷ್ಯನಲ್ಲಿ ಕಾಣಿಸ್ಕೊಳ್ಳುತ್ತಲ್ವಾ, ಅದಕ್ಕೆ ಯಾವ ರೀತಿಯಾಗಿ ಸಿಂಪ್ಟಮ್ಸ್ ಮನುಷ್ಯರಲ್ಲಿ ಗೊತ್ತಾಗುತ್ತೆ? ಅಂದರೆ ಇವಾಗ ಪಿತ್ತಕೋಶದ ಕ್ಯಾನ್ಸರ್ ಆಗಿದೆ, ಯಾವ ಕಾರಣಕ್ಕಾಗಿ ಇದು ಮನುಷ್ಯರಲ್ಲಿ ಆಗುತ್ತೆ? ಬರೀ ಏನು ವೆಯ್ಟ್ ಜಾಸ್ತಿ ಆಗೋದ್ರಿಂದ ಮಾತ್ರ ಆಗುತ್ತೆ? ಯಾಕಂತಂದರೆ ಸ್ಟೋನ್ ಆಗೋದು ಕಾಮನ್ ಆಗಿರುತ್ತೆ, ಬಟ್ ಕ್ಯಾನ್ಸರ್ ಆಗಿ ಹೇಗೆ ಕನ್ವರ್ಟ್ ಆಗುತ್ತೆ ಸರ್ ಇದು?
ಸೊ ಮೋಸ್ಟ್ ಆಫ್ the ಪಿತ್ತಕೋಶದಲ್ಲಿ ಸ್ಟೋನಿಂದನೂ cancer ಆಗೋ ಚಾನ್ಸಸ್ ಇರುತ್ತೆ. ಸೊ ಎಷ್ಟೋ ಜನಕ್ಕೆ ಸ್ಟೋನ್ ಆಪ್ರೇಷನ್ ಮಾಡೋಕ್ಕೆ ಹೋದಾಗ ಕ್ಯಾನ್ಸರ್ ಗೊತ್ತಾಗುತ್ತೆ. ಸೊ ಒಂದು 40 to 50% ಜನಕ್ಕೆ ಆಪ್ರೇಷನ್ ಮಾಡಿ ಸ್ಯಾಂಪಲ್ ಕಳಿಸಿದ್ರಲ್ಲಿ ಗೊತ್ತಾಗುತ್ತೆ. ಅದಕ್ಕೆ ನಾವು ಇನ್ಸಿಡೆಂಟಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಗೊತ್ತಾಗಲ್ಲ, ಬಂದಮೇಲೆ ಬರುತ್ತೆ. ಇನ್ನು 50% ಜನಕ್ಕೆ ಬೇರೆ ತೊಂದರೆ, ಅದು ಹೇಳಿದ ಜಾಂಡೀಸ್ ಆಗಲಿ, ವೇಟ್ ತೂಕ ಇಳಿಯೋದಾಗಲಿ, ಹೊಟ್ಟೆ ನೋವು ಬರುತ್ತೆ. ಅದು ರೈಟ್ ಕಡೆ ತುಂಬ ಡೀಪ್ ಉಸಿರು ತೊಗೊಂಡಾಗ ಅಥವಾ ಏನಾದರೂ ಕೆಲಸ ಮಾಡೋ ಮುಂದೆ ಗೊತ್ತಾಗುತ್ತೆ. Shoulder pain, right shoulder pain ಬರುತ್ತೆ. ಅದರಿಂದ ಜನಕ್ಕೆ ತೊಂದರೆ ಆಗುತ್ತೆ. ಅದನ್ನು ಚಿಕಿತ್ಸೆ ಮಾಡಿದಾಗ ಕ್ಯಾನ್ಸರ್ ಗೊತ್ತಾಗುತ್ತೆ.
ಓಕೆ. ಈ ಗಲ್ ಬ್ಲಾಡರ್ ಕ್ಯಾನ್ಸರ್ ಬಂದಾಗ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡ್ಬೋದು ಅಂತಂದರೆ, ಪಿತ್ತಕೋಶವನ್ನೇನು ಅಂದರೆ, ಯಾಕಂದರೆ ಮಹಿಳೆಯರಿಗೆ ಗರ್ಭಕೋಶದ ಕ್ಯಾನ್ಸರ್ ಬಂದಾಗ ಗರ್ಭಕೋಶವನ್ನು ರಿಮೂವ್ ಮಾಡಬಹುದು. ರಿಮೂವ್ ಮಾಡಿದ ನಂತರವೂ ಮಹಿಳೆಯರು ಏನು ಅವರ ಜೀವನ ಚೆನ್ನಾಗೇ ನಡೆಯುತ್ತೆ. ಬಟ್ ಪಿತ್ತಕೋಶದ ಕ್ಯಾನ್ಸರ್ ಬಂದಾಗ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡ್ಬೋದು?
ಯೂಶಲಿ ಪಿತ್ತಕೋಶದ ಕ್ಯಾನ್ಸರು 4 ಸ್ಟೇಜ್, ಎಲ್ಲ ಕ್ಯಾನ್ಸರ್ಗೂ 4 ಸ್ಟೇಜ್ ಅಂತ ಹೇಳ್ತೀವಿ. ಫಸ್ಟು 3 ಸ್ಟೇಜು ಆಪ್ರೇಷನ್ ಮಾಡ್ಬೋದು. ಅಂದರೆ ಅದು ಪಿತ್ತಕೋಶ ಆರ್ಗನ್ನ ತೆಗೆದ್ರೆ, ಲಿಂಫ್ ನೋಡ್ಸ್ ಎಲ್ಲ ತೆಗೆದ್ರೆ ಅದು ಒಂದು ದೊಡ್ಡ ಒಳ್ಳೆ ಸರ್ಜರಿ ಆಗುತ್ತೆ. ಅದ್ರ ಮೇಲೆ ಸ್ವಲ್ಪ ಕೀಮೋಥೆರಪಿ, ರೇಡಿಯೇಷನು ಏನಾದರೂ ಬೇಕಾದರೆ ಕೊಟ್ಟರೆ ಅದರಿಂದ ಒಂದು ಆಲ್ಮೋಸ್ಟ್ 70 to 80% ಜನಕ್ಕೆ ವಾಸಿಯಾಗುತ್ತೆ. ಬಟ್ ಯೂಶಲಿ ಅದು ಅಡ್ವಾನ್ಸ್ ಆಗಿದೆ, ತುಂಬ ಅದು ಲಿವರ್ಗೆ ಅಂಟ್ಕೊಂಡಿದ್ರೆ ಅಥವಾ ಅದು ಬೇರೆ ಕಡೆ ಸ್ಪ್ರೆಡ್ ಆಗಿದರೆ ತುಂಬ ಕಷ್ಟ ಆಗುತ್ತೆ. ಆವಾಗ ನಾವು ಬರೀ ಔಷಧಿ ಕೊಟ್ಟು ಕರಗಿಸ್ತೀವಿ. ಅದನ್ನು ನಾವು ಅವ್ರ ನೋವು ಎಲ್ಲ ಕಮ್ಮಿ ಮಾಡಿ ಇರೋ ದಿವಸ ತೊಂದರೆ ಇಲ್ಲದೆ ಬದುಕೋ ಥರ ನೋಡ್ಕೋತೀವಿ.
ಇವಾಗ ಪಿತ್ತಕೋಶದ ಕ್ಯಾನ್ಸರ್ ಆದವರಿಗೆ ಪಿತ್ತಕೋಶ ರಿಮೂವ್ ಮಾಡಿದ ನಂತರ ಕೂಡ ಅವ್ರ ಲೈಫಲ್ಲಿ ಸರ್ವೈವ್ ಆಗ್ಬೋದಾ?
ಹೌದಮ್ಮ, ಇದು ಆಪ್ರೇಷನ್ ಮಾಡಿ ಒಂದು 6 months treatment ಇರುತ್ತೆ. ಅದ್ರ ಆದಮೇಲೆ ಅವ್ರು ರೊಟೀನ್ ಆ್ಯಕ್ಟಿವಿಟಿ ಕಂಟಿನ್ಯೂ ಮಾಡ್ಬೋದು.
ಕಂಟಿನ್ಯೂ ಮಾಡ್ಬೋದು. ಓಕೆ. ಇನ್ನು ಏನು ಪಿತ್ತಕೋಶದ ಕ್ಯಾನ್ಸರ್ ಆಗಿ ಅವರಿಗೆ ಆಪ್ರೇಷನ್ ಮಾಡಿದ ನಂತರ ಅವರಿಗೆ ಯಾವ ರೀತಿ ಅಂದರೆ ಏನು ವಾಪಸ್ ರಿಕವರಿ ಆಗಲಿಕ್ಕೆ ಎಷ್ಟು ಸಮಯ ಬೇಕಾಗಬಹುದು?
ಸೊ ಡಿಪೆಂಡ್ ಆನ್ ಯಾವ ಥರ ಆಪ್ರೇಷನ್ ಆಗುತ್ತೆ ಅಂತ. ತುಂಬ ಸಿಂಪಲಾಗಿ ಆಪ್ರೇಷನ್ ಆದರೆ, ಸೊ ನಾವು ಕರಳು ತೆಗೆದಾಗ ಒಂದು ಸ್ವಲ್ಪ ಲಿವರ್ ಪೀಸು ತೆಗಿತೀವಿ. ಆ ಥರ ತುಂಬ ಎಕ್ಸ್ಟೆನ್ಸಿವ್ ಸರ್ಜರಿ ಇದ್ದರೆ ರಿಕವರಿ ಟೈಮ್ ಜಾಸ್ತಿ ಆಗುತ್ತೆ, ಒಂದು 6 months to 1 year ಆಗುತ್ತೆ. ಬಟ್ ಯೂಶಲಿ ತುಂಬ ಹೊಸ ಟೆಕ್ನಿಕ್ಸ್ ಬಂದಿದೆ, ಲ್ಯಾಪ್ರೋಸ್ಕೋಪಿಕ್ ಅಂತ, ದೂರ್ಬೀನ್ ಸರ್ಜರಿ ಅಂತ ಹೇಳ್ತೀವಿ. ಆ ಥರ ಮಾಡಿದಾಗ ಅವ್ರ ರಿಕವರಿ ಚಾನ್ಸಸ್ ಫಾಸ್ಟಾಗಿರುತ್ತೆ. ಯಾರು 6 ತಿಂಗಳಾಗೋರು 4 ತಿಂಗಳಲ್ಲಿ ರೆಡಿ ಆಗ್ತಾರೆ. ಊಟ ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ, ಊಟ ತಿಂಡಿಯಲ್ಲೇ ಅವರು
ಅಲ್ಲ, ಕಂಟ್ರೋಲ್ ಮಾಡಬೇಕು. ಅಂದರೆ ತುಂಬ ಏನಾದರೂ ಹೊಟ್ಟೆ ಹಸಿಯೋದಿಲ್ಲ, ಸೇರೋದಿಲ್ಲ ಅಂತ ಆ ಟೈಮಲ್ಲಿ ತಿಂದೇ ಇದ್ದರೆ ತೂಕ ಕಮ್ಮಿಯಾಗಿ ರಿಕವರಿಗೆ ಲೇಟ್ ಆಗುತ್ತೆ.
ಇವಾಗ ಬೇರೆ ಬೇರೆ ಕ್ಯಾನ್ಸರ್ಗಳಿರ್ಬೋದು, ಈ ಲಂಗ್ಸ್ ಕ್ಯಾನ್ಸರ್ ಇರ್ಬೋದು, ಬಾಯಿ ಕ್ಯಾನ್ಸರ್ಗಳಿರ್ಬೋದು, ಅಥವಾ ಸ್ಕಿನ್ ಚರ್ಮದ ಕ್ಯಾನ್ಸರ್ಗಳಿರ್ಬೋದು, ಅವು ಸರ್ವೇ ಸಾಮಾನ್ಯ ಅಂತಂದರೆ ಎಲ್ಲರಲ್ಲೂ ಕಾಣಿಸ್ಕೊಳ್ಳುವಂಥದ್ದು. ಹಾಗೆ ಪಿತ್ತಕೋಶನೂ ಕೂಡ ಏನು ಕಾಮನ್ ಆದಂಥ ಒಂದು ಕ್ಯಾನ್ಸರ್ ಆಗಿದೆಯಾ ಅಥವಾ ಅಪರೂಪಕ್ಕೆ ಬರುವಂಥದ್ದು?
ಇದು ನಮ್ಮದು ಸೌತ್ ಇಂಡಿಯಾದಲ್ಲಿ ಸ್ವಲ್ಪ ರೇರ್ ಅಂತ ಹೇಳ್ತೀವಿ. ಈಗ ನೀವು ನಾರ್ತ್ ಬೆಲ್ಟ್, UP, Bihar ಮತ್ತು ಬೆಂಗಾಲಲ್ಲಿ ತೊಗೊಂಡ್ರೆ ಗ್ಯಾಂಗೆಟಿಕ್ ಬೆಲ್ಟ್ ಅಂತ ಹೇಳ್ತೀವಿ. ಆ ಗಂಗಾ ನದಿ ಅಕ್ಕಪಕ್ಕ ಇರೋರಿಗೆ ಅಲ್ಲಿ ಸ್ವಲ್ಪ ಆರ್ಸೆನಿಕ್ ಜಾಸ್ತಿ ಇರೋದ್ರಿಂದ ಅಲ್ಲಿ gall bladder cancer most common. So almost ಎಲ್ಲ ಹೆಣ್ಮಕ್ಳಿಗೆ ಒಂದು 30 to 40% cancer gall bladder stone ಅಂದರೆ ಪಿತ್ತಕೋಶ ಕ್ಯಾನ್ಸರ್ ಇದ್ದೇ ಇರುತ್ತೆ ಆ ಏರಿಯಲ್ಲಿ. ಇಲ್ಲಿ ಸೌತ್ ಇಂಡಿಯಲ್ಲಿ ತುಂಬ ಕಮ್ಮಿ ಇದೆ. ಬಟ್ ಲೈಫ್ ಸ್ಟೈಲ್ ಚಾಯ್ಸಸ್ ಇರುತ್ತೆ. ಅಂದರೆ ನಾವು ಊಟದಲ್ಲಿ ಪಥ್ಯ ಆಗಲಿ, ಒಂದೊಂದು ಸಲ ಸ್ಟೋನ್ಸ್ ಇದ್ದಾಗ ಆ ಥರ ಆಗೋ ಚಾನ್ಸಸ್ ಇರುತ್ತೆ. But rare compared to North India, ಸ್ವಲ್ಪ ರೇರ್.
ಹೆಣ್ಮಕ್ಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ.
ಹಾಂ, ನಾವೊಂದು ಟರ್ಮ್ ಹೇಳ್ತೀವಿ, 40 ಫರ್ಟೈಲ್ ಫಿಮೇಲ್ ಅಂತ. ಅಂದರೆ ತುಂಬ ದಪ್ಪಗೆ ಒಬೇಸಿರೋರು, ಅಂದರೆ ಬಾಡಿ ವೇಟ್ ಜಾಸ್ತಿ ಇರೋರು, ಆಮೇಲೆ ಕೊಬ್ಬಿನ ಅಂಶ ಇದು ಬ್ಲಡ್ಡಲ್ಲಿ ಜಾಸ್ತಿ ಇದ್ದಾಗ ಆ ಪಿತ್ತಕೋಶದಲ್ಲಿ ಗ್ಯಾಲ್ ಬ್ಲಾಡರ್ ಸ್ಟೋನ್ ಆಗಿ ಕ್ಯಾನ್ಸರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಇನ್ನು ಪಿತ್ತಕೋಶದ ಕ್ಯಾನ್ಸರ್ ಒಂದಿಷ್ಟು ಜನರಲ್ಲಿ ಕಾಣಿಸ್ಕೊಳ್ತಾ ಇರತ್ತೆ. ಪಿತ್ತಕೋಶಕ್ಕೆ ಆ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಇಂಡಿಯಾದಲ್ಲೂ ಕೂಡ ಟ್ರೀಟ್ಮೆಂಟ್ ನೀಡಬಹುದಾ ಅಥವಾ ಇಲ್ಲಿ ತುಂಬ ಟ್ರೀಟ್ಮೆಂಟ್ ರೇರ್ ಆಗಿದ್ದು ಅಮೆರಿಕ ಕಡೆ ಏನಾದರೂ ಹೋಗಬೇಕಾಗತ್ತಾ ಅಥವಾ ಬೇರೆ ದೇಶದವ್ರನ್ನ ಇದು ಮಾಡಬೇಕಾಗತ್ತಾ?
ಸೊ ಟ್ರೀಟ್ಮೆಂಟ್ ಎಲ್ಲಿ ಬೇಕಾದರೂ ಮಾಡ್ಬೋದು, ಬಟ್ ಬೆಸ್ಟ್ ಟ್ರೀಟ್ಮೆಂಟು ಸರ್ಜರಿ ಆಗಿರೋದ್ರಿಂದ ತುಂಬ ಎಕ್ಸ್ಪರ್ಟೀಸ್ ಹತ್ರ ಮಾಡ್ಕೊಳ್ಳೋದು ಪ್ರಿಫರ್ ಮಾಡ್ತಾರೆ ಜನ. ಇಂಡಿಯಲ್ಲೂ ಇದೆ ಟ್ರೀಟ್ಮೆಂಟ್, ಏನು ತೊಂದರೆ ಇಲ್ಲ. But most of them western ಕಂಟ್ರಿಗೆ ಹೋಗೋದು ಪ್ರೈವಸಿ ಸಲಕ್ಕೆ ಅನಿಸುತ್ತೆ ನನಗೆ most of them. Otherwise treatment ವೈಸಲ್ಲಿ ಏನೂ ಡಿಫ್ರೆನ್ಸ್ ಆಗಲ್ಲ. I think ಯಾರೇ ಆದರೂ ಇಲ್ಲಿ ಇಂಡಿಯಲ್ಲಿ ಒಪಿನಿಯನ್ ತೊಗೊಂಡು ಡಯಾಗ್ನೋಸ್ ಮಾಡ್ಕೊಂಡೇ ಹೋಗ್ತಾರೆ. ಫರ್ದರ್ ಟ್ರೀಟ್ಮೆಂಟ್ ಫಾಲೋಅಪ್ ಎಲ್ಲ ಇಂಡಿಯಲ್ಲೇ ಇರುತ್ತೆ most of times. So I think ಅಂಥ ಡಿಫ್ರೆನ್ಸ್ ಇಲ್ಲ. ಬಟ್ ಮೆಡಿಸಿನ್, ಹೊಸ ಹೊಸ ಮೆಡಿಸಿನ್ಸ್ ಯಾವ್ದಾದ್ರೆ ಅಮೇರಿಕಲ್ಲಿ ಟ್ರಯಲ್ಸ್ ಇರುತ್ತೆ, ಅದರಲ್ಲಿ ಎಲಿಜಿಬಿಲಿಟಿ ಇದ್ದರೆ ರಿಕ್ರೂಟ್ ಮಾಡ್ಕೋತಾರೆ.
ಗಲ್ ಬ್ಲಾಡರ್ ಸ್ಟೋನ್ ಅನ್ನೋದನ್ನೆಲ್ಲ ಕೇಳಿದೀವಿ. ಯಾವ ಕಾರಣಕ್ಕಾಗಿ ಮನುಷ್ಯರ ದೇಹದಲ್ಲಿ ಗಲ್ ಬ್ಲಾಡರ್ ಸ್ಟೋನ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ?
ಸೊ ಯೂಶಲಿ ತುಂಬ ಜನಕ್ಕೆ ಊಟದಲ್ಲಿ ಕೊಬ್ಬಿನಾಂಶ ಜಾಸ್ತಿ ತಗೊಂಡಾಗ, ಸ್ವಲ್ಪ ತುಂಬ ಒಬೇಸ್ ಆಗಿದೆ ಅಂದರೆ ತುಂಬ ದಪ್ಪ ಆಗಿದ್ದಾಗ ಅವ್ರಿಗೆ ಗ್ಯಾಲ್ ಬ್ಲಾಡರ್ ಸ್ಟೋನ್ ಆಗೋ ಚಾನ್ಸಸ್ ಇರುತ್ತೆ.
ಇವಾಗ ಪಿತ್ತಕೋಶದ ಕ್ಯಾನ್ಸರ್ ಆಗಿದೆ, ಯಾವ ಕಾರಣಕ್ಕಾಗಿ ಇದು ಮನುಷ್ಯರಲ್ಲಾಗುತ್ತೆ?
ಸೊ ಎಷ್ಟೋ ಜನಕ್ಕೆ ಸ್ಟೋನ್ ಆಪ್ರೇಷನ್ ಮಾಡೋಕೆ ಹೋದಾಗ ಕ್ಯಾನ್ಸರ್ ಗೊತ್ತಾಗುತ್ತೆ. ಸೊ ಒಂದು 40 to 50% ಜನಕ್ಕೆ ಆಪ್ರೇಷನ್ ಮಾಡಿ ಸ್ಯಾಂಪಲ್ ಕಳಿಸಿದ್ರಲ್ಲಿ ಗೊತ್ತಾಗುತ್ತೆ. ಫಸ್ಟು 3 ಸ್ಟೇಜು ಆಪ್ರೇಷನ್ ಮಾಡ್ಬೋದು. ಅಂದರೆ ಅದು ಪಿತ್ತಕೋಶ ಆರ್ಗನ್ನ ತೆಗೆದ್ರೆ, ಲಿಂಫ್ ನೋಡ್ಸ್ ಎಲ್ಲ ತೆಗೆದ್ರೆ ಅದು ಒಂದು ದೊಡ್ಡ ಒಳ್ಳೆ ಸರ್ಜರಿ ಆಗುತ್ತೆ. Thank you, thank you.
S, ಕೇಳಿದ್ರಲ್ಲ ವೀಕ್ಷಕರೇ, ಪಿತ್ತಕೋಶದ ಕ್ಯಾನ್ಸರ್ ಕೂಡ ಏನು ಗುಣಪಡಿಸಬಹುದಾದಂತಹ ಒಂದು ಕ್ಯಾನ್ಸರ್ ಆಗಿದೆ. ತೀರಾ ಅಪರೂಪಕ್ಕೆ ಬರುವುದಾದರೂ ಕೂಡ ಅದಕ್ಕೂ ಕೂಡ ಸರಿಯಾದ ಟ್ರೀಟ್ಮೆಂಟ್ ಕೂಡ ನೀಡಬಹುದಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪವನ್ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.